ನಮಗೆ ಬಾರ್ ಬೇಡ, ಸ್ಥಳೀಯರಿಂದ ಬಾರ್ ಅನುಮತಿ ನೀಡದಂತೆ ಒತ್ತಾಯ. ದೊಡ್ಡಬಳ್ಳಾಪುರದ ಮದ್ಯದಂಗಡಿ ಪ್ರಾರಂಭಿಸಲಾಗುತ್ತಿರುವುದನ್ನು ಖಂಡಿಸಿ ನಗರದ ಮೂವತ್ತೊಂದನೇ ವಾರ್ಡಿನ ನಿವಾಸಿಗಳು ಬುಧವಾರ ಪ್ರತಿಭಟನೆ ನಡೆಸಿದರು. ನಗರದ ಕರೇನಹಳ್ಳಿ ಎರಡನೇ ವಾರ್ಡಿನ ರಾಜರಾಜೇಶ್ವರಿ ಚಿತ್ರಮಂದಿರದ ಸಮೀಪ ಮದ್ಯದಂಗಡಿ ತೆರೆಯಲು ಉದ್ದೇಶಿಸಿರುವ ಕಟ್ಟಡದ ಬಳಿ ಜಮಾಯಿಸಿದ ಮಹಿಳೆಯರು ಮತ್ತು ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಈ ವೇಳೆ ನಗರಸಭಾ ಸದಸ್ಯೆ ಪ್ರಭಾ ನಾಗರಾಜ್ ಮಾತನಾಡಿ, ಎರಡು ಸಾವಿರದ ಐನೂರು ಜನರಿರುವ ಜನನಿಬಿಡ ಪ್ರದೇಶ ಇದಾಗಿದ್ದು, ಇಲ್ಲಿನ ಗ್ರಾಮಸ್ಥರು ತೀವ್ರ ವಿರೋಧ ಇರುವುದರಿಂದ ಅಬಕಾರಿ ಮತ್ತು ಪೊಲೀಸ್ ಇಲಾಖೆ ಬಾರ್ ತೆರೆಯಲು ಅನುಮತಿ ನೀಡಲೇಬಾರದೆಂದು ಕಳೆದ ವರ್ಷವೂ ಬಾರ್ ತೆರೆಯಲು ಮಾಲೀಕರು ಕಸರತ್ತು ನಡೆಸಿದ್ದರು. ಆಗಲೂ ಸ್ಥಳೀಯರಿಂದ ತೀವ್ರ ವಿರೋಧ ವ್ಯಕ್ತವಾದ ಹಿನ್ನೆಲೆ ಅಂದಿನ ಅಧಿಕಾರಿ ವರ್ಗ ಅನುಮತಿಯನ್ನ ನೀಡಿರಲಿಲ್ಲ. ಇದೀಗ ಅಧಿಕಾರಿಗಳು ಬದಲಾವಣೆಯಾಗಿರುವುದರಿಂದ ಬಾರ್ ಮಾಲೀಕರು ಅನುಮತಿ ಪಡೆಯಲು ಕಸರತ್ತು ನಡೆಸುತ್ತಿದ್ದಾರೆ. ಅನುಮತಿ ನೀಡಿದರೆ ಉಗ್ರ ಹೋರಾಟ ಮಾಡಲಾಗುತ್ತದೆಂದು ಎಚ್ಚರಿಕೆ ನೀಡಿದರು. ಇನ್ನು ಪ್ರತಿಭಟನಾ ವಿಷಯ ತಿಳಿದು ಸ್ಥಳಕ್ಕೆ ದೌಡಾಯಿಸಿದ ಗ್ರಾಮಾಂತರ ಠಾಣಾ ಇನ್ಸ್ಪೆಕ್ಟರ್ ಸಾದಿಕ್ ಪಾಷಾ ಪ್ರತಿಭಟನಾ ನಿರತ ಮಹಿಳೆಯರಿಂದ ಮಾಹಿತಿಯನ್ನ ಪಡೆದರು. ಸುತ್ತಮುತ್ತಲಿನ ಪ್ರದೇಶವನ್ನು ವೀಕ್ಷಿಸಿ ಸೂಕ್ತ ಕ್ರಮದ ಭರವಸೆ ನೀಡಿದರು.
ನಮ್ಗೆ ಬಾರ್ ಆಗೋಕ್ ಮುಂಚೆನೆ ಇಲ್ಲಿ ಎಲ್ಲಿಂದ ತಂದು ಇಲ್ಲಿ ಖಾಲಿ ಇರೋದ್ರಿಂದ ಟೆಂಟ್ ಟೆಂಟ್ ಅಂತ ರಾಜೇಶ್ವರಿ ಟೆಂಟ್ ಹತ್ರ ಇರೋದು. ಇಲ್ಲಿ ಬಾರ್ ಓಪನ್ ಮಾಡ್ತಾರೆ ಅಂತ ನಮ್ಗೆ ಗೊತ್ತಾಗಿದೆ. ಅದಕ್ಕೆ ನಾವೆಲ್ಲ ಮಹಿಳೆಯರೆಲ್ಲ ಪ್ರತಿಭಟನೆ ಮಾಡ್ತೀವಿ. ನಮಗ್ ಬಾರ್ ಬೇಡ. ಗಂಡ ಮಕ್ಳೆಲ್ಲ ಗಂಡಸರೆಲ್ಲ ಬಂದು ಇಲ್ಲಿ ಕುಡಿದ್ರೆ ನಮ್ ಸಂಸಾರಗಳೆಲ್ಲ ಏನಾಗ್ಬೇಕು? ಮಕ್ಳು ಓಡಾಡೋ ದಾರಿ ಇದು, ಸ್ಕೂಲ್ ಇಲ್ಲೇ ಇದೆ ನಮ್ದು, ದೇವಸ್ಥಾನ ಇಲ್ಲೇ ಇದೆ. ನೀವು ಓಡಾಡೋ ದಾರಿಲಿ ಬಾರ್ ಇಟ್ಬಿಟ್ರೆ ನಾವೆಲ್ಲಿ ಹೋಗ್ಬೇಕು? ನೀವು ಇಟ್ಕೊಳ್ಳಿ, ನಾವು ಬೇಡ ಅಂದಿಲ್ಲ. ಇಲ್ಲಿ ಸಂಸಾರ ಹೆಸ್ರು ಏರಿಯಾ ಮತ್ತೆ ಇದು ಎರಡು ಸಾವಿರ ಜನ ಇರೋ ಕರೇನಹಳ್ಳಿ ಏರಿಯಾ. ಅದು ಅಕ್ಕಪಕ್ಕ ಇರೋರೆಲ್ಲ ನಾವೆಲ್ಲ ಎಲ್ಲಿಗೆ ಹೋಗ್ಬೇಕು? ನೀವು ಬಾರ್ ಮಾಡಿದ್ರೆ ಎಲ್ಲಿ ನೀವು ಮಾಡೋಕ್ ಮುಂಚೆನೆ ಇಷ್ಟು ಗಲಾಟೆ ಆಗಿದೆ. ನಮ್ಮ ಮನೆಯೆಲ್ಲ ಕುಡ್ದ್ಬಿಟ್ಟು ಇರೋ ಕಿಟಕಿಗಳು ಹೊಡೆದಾಕಿದ್ದಾರೆ. ರೋಡಲ್ಲಿ ಮಕ್ಳಿಗೆ ಗಾಜು ಇನ್ನೇನ್ ಸ್ವಲ್ಪ ಮಿಸ್ ಆಗಿದೆ ನೋಡಿ ನೀವೇ.
ಇದು ಸುಮಾರು ಇದು ಇವತ್ತಿಂದಾನೇ ಅಲ್ಲ, ಎರಡ್ ಸಾವಿರದ ಇಪ್ಪತ್ತರಿಂದ ಇದು ಬಂದು ಆಸ್ತಿ ಬಂದು ಖಾತೆ ಸಂಖ್ಯೆ ಅಲ್ಲ, ಅಲ್ಮಳಿಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥದ್ದು. ಸುಮಾರು ಎರಡ್ ಸಾವಿರದ ಇಪ್ಪತ್ತರಿಂದ ಇವರು ಬಾರು ಮತ್ತು ಲಿಕ್ವಿಡ್ ಅಂಗಡಿ ಓಪನ್ ಮಾಡ್ತೀವಿ ಅಂತ ಇವರು ಇದು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಅವತ್ತಿಂದಾನು ತಡೆ ಹಿಡ್ಕೊಂಡ್ ಬಂದಿದ್ದೀವಿ. ಸ್ಥಳೀಕರಿಗೆಲ್ಲ ಅವ್ರಿಗೆ ಅವ ಅನುಮತಿ ಕೇಳಲಿಲ್ಲ, ಯಾರೂ ಸ್ಥಳೀಕರ ಅನುಮತಿ ಕೇಳಲಿಲ್ಲ, ಅವ್ರಿಗೆ ಒಪ್ಪಿಗೆನೂ ಇಲ್ಲ. ಬಟ್ ಇಲ್ಲಿ ಕರೇನಹಳ್ಳಿ ಅಂದರೆ ಒಂದು ಒಳ್ಳೆ ನಮಗೆ ಉದಾಹರಣೆ ಆದಂಥ ಪ್ರದೇಶ ಇದು. ಇಲ್ಲಿ ಗಣೇಶನ ದೇವಸ್ಥಾನ ಇದೆ. ಮುಖ್ಯವಾಗಿ ನಾವು ಬರ್ತಕ್ಕಂಥ ಏರಿಯಾದಲ್ಲಿ ಗಣೇಶನ ದೇವಸ್ಥಾನ ಇದೆ. ಮಂಗಳ ಮಂಗಳ ವಿದ್ಯಾಮಂದಿರ ಮತ್ತು ಸರಸ್ವತಿ ವಿದ್ಯಾಮಂದಿರ, ಕೊಂಗಡಿಯಪ್ಪ ಕಾಲೇಜು, ಎಲ್ಲ ವಿದ್ಯಾಭ್ಯಾಸ ಮಾಡುವಂಥ ಮಕ್ಕಳೆಲ್ಲ ಇದೇ ರೋಡಾಗ ಹೋಗೋದು ಬರೋದು. ಆಮೇಲೆ ಸಂಜೆ ಬೆಳಿಗ್ಗೆ ಆದರೆ ಮಹಿಳೆಯರೆಲ್ಲ
ಇಲ್ಲಿ ಸರಿಸುಮಾರು ಏನಿಲ್ಲ ಅಂದ್ರೂ ಎರಡೂವರೆ ಸಾವಿರ ಜನ ಇದ್ದಾರೆ.
ಆ, ಎರಡೂವರೆ ಸಾವಿರ ಜನದ ಪ- ಪ್ರದೇಶ ಇದು. ಆ, ಈಗಾಗಲೇ ನೀವು ಈಗಾಗಲೇ ಇಲ್ಲಿ ನೋಡಿರ್ತೀರಾ ಸುತ್ತಮುತ್ತ. ಈಗ ಬಾರ್ ವಿಚಾರವಾಗಿ ನಾವು ಇಲ್ಲಿ ಚರ್ಚೆಗೆ ಇದಾಗಿದೆ. ಇಲ್ಲಿ ಏನಂದ್ರೆ ಈಗಾಗಲೇ ನಾವು ಸುಮಾರು ಒಂದು ಎಂಟೊಂಬತ್ತು ತಿಂಗಳಿಂದನೂ ನಾವು ಇದೇ ವಿಚಾರವಾಗಿ ನಾವು ಅಬಕಾರಿ ಇಲಾಖೆಗೆಲ್ಲ ನಾವು ಒಂದು ನಮ್ಮ ಒಂದು ಲೆಟರ್ ಮುಖಾಂತರ ನಾವು ಇಲ್ಲಿ ಬಾರ್ ಬೇಡ ಅನ್ನೋ ವಿಚಾರವಾಗಿ ಕೊಟ್ಟಿದ್ವಿ. ಇವರು ಮೊದಲು ಈ ಬ- ಕಟ್ಟಡ ಕಟ್ಟುವಾಗ ಅವ್ರು ಹಾಕಿದ್ದಿದ್ ಬೋರ್ಡು ಪಿ ಜಿ ಮಾಡ್ತೀವಿ ಅಂತ ಹೇಳಿ ಹಾಕಿದ್ರು. ಅವಾಗೆಲ್ಲ ಜನ ಪಿ ಜಿ ಮಾಡ್ತಿದ್ದಾರೆ ಅನ್ನೋ ಒಂದು ಲೆಕ್ಕದಲ್ಲಿ ಜನನು ಸುಮ್ಮನಿದ್ರು. ಆಮೇಲೆ ಅದು ಹೋಗ್ತಾ ಹೋಗ್ತಾ ಲಾಡ್ಜಿಂಗು ಬೋರ್ಡಿಂಗ್ ಅನ್ನೋದು ಬೋರ್ಡ್ ಬಂತು. ಆಮೇಲೆ ಬಾರ್ ಇಲ್ಲಿ ಶುರು ಆಗ್ತಿದೆ ಅಂತ ಹೇಳಿನೂ ಇದಾಗಿದೆ. ಮತ್ತೆ ಇವರು ಲೈಸೆನ್ಸ್ಗೆಲ್ಲ ಅಪ್ಲೈ ಮಾಡಿದ್ದಾರೆ ಅನ್ನೋದು ನಮಗೆ ಗೊತ್ತಾಯ್ತು. ಸೊ ನಾವು ಯಾ- ಅದೆಲ್ಲ ತಿಳ್ಕೊಂಡು ನಾವು ಈಗಾಗಲೇ ಎಂಟು ತಿಂಗಳಿಂದೇನು ನಾವು ಅಬಕಾರಿ ಇಲಾಖೆಗೆಲ್ಲ ಕೊಟ್ಟಿದ್ವಿ. ಕೊಟ್ಟಾದ್ಮೇಲೆ ಈಗೇನೋ ಮತ್ತೆ ಶುರು ಮಾಡ್ತೀವಿ ಅಂತೇಳಿ ನಮಗೆ ವಿಚಾರ ತಿಳಿತು. ವಿಚಾರ ತಿಳಿದ್ಮೇಲೆ ನಾವು ಬೆಳಗ್ಗೆಯಿಂದಲೂ ನಾವು ಡಿ ಸಿ ಅವ್ರಿಗೆಲ್ಲ ಒಂದೊಂದು ನಾವೆಲ್ಲ ಲೆಟರ್ ಮುಖಾಂತರ ಕೊಟ್ಟು ಬಂದಿದ್ದೀವಿ. ನಾನ್ ಕೇಳೋ.
ಸುಮಾರು ಒಂದು ನಲ್ವತ್ತು ವರ್ಷದಿಂದ ಇಲ್ಲೇ ಇರೋದು. ನಾವು ಬೇರೆಯವ್ರು ಯಾರೋ ಬಂದರು ಅಂತ ಅಂದ್ಬಿಟ್ಟು ಅವರಿಗೆ ಲೈಸೆನ್ಸ್ ಕೊಟ್ಟು ಇದು ಮಾಡೋದು ಸರಿ ಇರಲ್ಲ. ಯಾಕಂದರೆ ಇಲ್ಲೆಲ್ಲ ಕೂಲಿ ಕಾರ್ಮಿಕರು, ಬಟ್ ಬೀಡಿ ಕೆಲಸ ಮಾಡಿಕೊಂಡು ಅವ್ರ ಜೀವನ ನಡೆಸ್ತಿದ್ದಾರೆ. ಅಕಸ್ಮಾತಾಗಿ ಇಲ್ಲಿ ಏನಾದರೂ ಬಾರಾದರೆ ಜಾಸ್ತಿ ತೊಂದರೆ ಆಗುತ್ತೆ. ದಯವಿಟ್ಟು ಹೇಳ್ತಿದ್ದೀವಿ, ಇಲ್ಲಿರೋ ಸ್ಥಳೀಯರು ಹೇಳ್ತಿದ್ದೀವಿ, ನಾವೆಲ್ಲ ಜೀವ ಉಳಿಸ್ಕೊಂಡು ಬದುಕಬೇಕು ಅಂದರೆ ಇಲ್ಲಿ ನೀವು ಬಾರ್ ಓಪನ್ ಮಾಡೋಕ್ಕೆ ಕೊಡಬಾರ್ದು.
ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ಪ್ರಭಾ ನಾಗರಾಜು, ಮುಖಂಡರಾದ ನಾಗರಾಜು, ರಶೀದ್ ಉನ್ನೀಸಾ ಹಾಗೂ ಶಮೀಂ ತಾಜ್ ಇತರರು ಉಪಸ್ಥಿತರಿದ್ದರು. ಹರೀಶ್ ದೊಡ್ಡಬಳ್ಳಾಪುರ, Chamundi news.